Hello, welcome to my channel. ಬರೀ ಇವತ್ತು Button chapatiನ ಯಾವ ಥರ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣಂತ. ಡೈಲಿ ನಾರ್ಮಲಾಗಿ ಚಪಾತಿನ ತಿಂದು ತಿಂದು ಮಕ್ಳಿಗೂ ಬೋರ್ ಆಗಿರುತ್ತೆ. ಅವ್ರ ಟಿಫಿನ್ ಬಾಕ್ಸಿಗೆ ಒಂದು ಹೊಸ ಥರ ಇರಲಿ ಅಂಥೇಳಿ ಮಾ ನಾನು ಇವತ್ತು ನನ್ನ ಮಗಳ ಟಿಫಿನ್ ಬಾಕ್ಸಿಗೆ ಈ ಥರ ಮಾಡತ್ತೀನಿ ರೀ. ನಾನು ಚಪಾತಿ ಹಿಟ್ಟನ್ನು ತೊಗೊಂಡು ಈ ಥರ ಒಂದು ದೊಡ್ಡ ಚಪಾತಿನ ನಾರ್ಮಲಾಗಿ ಯಾವ ಥರ ಚಪಾತಿ ಮಾಡ್ಕೋತೀನೋ ಅದೇ ಥರ ಚಪಾತಿನ ಲಟ್ಟಿಸ್ಕೊಂಡೀನಿ ರೀ ನಾನೀಗ. ಇದಕ್ಕೆ ಸ್ವಲ್ಪ ಯಾವುದಾದ್ರೂ ಓಕೆ ರೀ, ಇದೇ ಫ್ಲೇವರ್ ಆಗ್ಬೇಕಂತ ಏನಿಲ್ಲ. ನಿಮ್ಗೆ ಯಾವ ನಿಮ್ಗೆ ಯಾವ್ದು ಅವೈಲೇಬಲ್ ಐತೋ ಆ ಉಪ್ಪಿನಕಾಯಿ, ನಿಮ್ಮ ಮನ್ಯಾಗ ಯಾವುದೈತೋ ಆ ಉಪ್ಪಿನಕಾಯಿನ ಯೂಸ್ ಮಾಡ್ಕೋಬೋದು. ಈಗ ನಾನು ಇಲ್ಲಿ ನನ್ನ ಹತ್ರ ಮಾ ಏನು ಬೆಳ್ಳುಳ್ಳಿ ಉಪ್ಪಿನಕಾಯಿ ಇತ್ತು, ಅದನ್ನು ಹಚ್ಕೊಂಡೀನಿ. ಆಮೇಲೆ ಎರಡರಿಂದ ಮೂರು ಸ್ಪೂನ ಶೇಂಗಾ ಚಟ್ನಿ ಹಾಕ್ಕೊಂಡೇನಿ ರೀ ನಾ. ಇದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಹಾಕೋರಿ. ಇದನ್ನು ಸ್ಪ್ರೆಡ್ಡಾಗಿ ಕಲಿಸ್ಕೊರಿ. ಫಸ್ಟ್ ಕಲಿಸ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಮಾಡಿಕೊಂಡು ನೀಟಾಗಿ ಚಪಾತಿಗೆ ಸ್ಪ್ರೆಡ್ ಮಾಡ್ಕೊರಿ. ಚಪಾತಿಗೆ ಈ ಥರ ಸ್ಪ್ರೆಡ್ ಮಾಡ್ಕೊರಿ. ಫುಲ್ ಚಪಾತಿ ಎಲ್ಲ ಸ್ಪ್ರೆಡ್ ಆಗಲಿ ಅದು. ಈ ಥರ ಸ್ಪ್ರೆಡ್ ಮಾಡ್ಕೊಂಡ್ಮೇಲೆ ಈಗ ಅದನ್ನು ಚಪಾತಿನ ನೀಟಾಗಿ ಹತ್ತಾಗೆ ರೋಲ್ ಮಾಡ್ಕೊಂಡು ಬರ್ರಿ. ಈ ಥರ ನೀಟಾಗಿ ರೋಲ್ ಮಾಡ್ಕೊರಿ. ಸ್ವಲ್ಪ ಪ್ರೆಸ್ ಮಾಡಿ ಮಾಡಿ ರೋಲ್ ಮಾಡಿರಿ, ಅಂದ್ರೆ ಅದು ಬಿಚ್ಚಲ್ಲ. ಇಲ್ಲಾಂದ್ರೆ ಒಳಗಿಂದ ಬಿಚ್ಚಿ ನೀವು ಕಟ್ ಮಾಡಿದಾಗ ಅದು ಕಟ್ ಮಾಡ್ಬೇಕ್ರಿ. ಆಮೇಲೆ ಕಟ್ ಮಾಡಿದಾಗ ಅದು ನೀವು ಲೂಸಾಗಿ ಬಿಟ್ಟು ಸ್ಪ್ರೇ ರೋಲ್ ಮಾಡಿದ್ರಿ ಅಂದ್ರೆ ಬಿಚ್ಕೊಂಡ್ಬಿಡುತ್ತೆ, ಒಳಗಿಂದ ಮಸಾಲೆ ಎಲ್ಲ ಹೋಗ್ಬಿಡುತ್ತದು. ಈಗ ಒಂದು ಚಾಕು ತೊಗೊಂಡು ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊರಿ. ಈ ಥರ ಕಟ್ ಮಾಡ್ಕೊರಿ ಚಾಕುವಿಂದ. ಆಮೇಲೆ ಈ ಥರ ಅವನ್ನ ಚೂರು ಚೂರು ಪ್ರೆಸ್ ಮಾಡಿ ಇಟ್ಕೊರಿ.
ಇದೇ ಥರದ ಮೋರ್ ವಿಡಿಯೋಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮಗೆ ಸಬ್ಸ್ಕ್ರೈಬ್ ಮಾಡಿದಿ ಅಂದ್ರೆ ನಾನು ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ಈ ಥರ ಪ್ಯಾನಿಗೆ ಒಂದು ತವಕ್ಕೆ ತುಪ್ಪ ಹಚ್ಕೊಂಡಿನಿ. ನೀವು ಆಯಿಲ್ ಆದರೂ ಹಾಕ್ಕೋಬೋದು. ಆಯಿಲ್ ಹಾಕ್ಕೊಂಡ್ರೆ ಏನೂ ಪ್ರಾಬ್ಲಮ್ ಇಲ್ಲ, ಆಯಿಲ್ ಹಾಕೋರಿ. ತುಪ್ಪ ಹಚ್ಕೊಂಡು ಅದು ತವಿಕಾದ್ಮೇಲೆ ಈಗ ಸ್ವಲ್ಪ ಅದ್ರ ಮೇಲೆ ಈ ಥರ ಮತ್ತೊಂದು ಚೂರು ಪ್ರೆಸ್ ಮಾಡಿ ಇಟ್ಕೊಳತ್ತೀನಿ ರೀ ನಾನು. ನೀವು ಬೇಕಂದ್ರೆ ಹಂಗೇ ಇಟ್ಕೋಬೋದು. ಈಸಿಯಾಗಿ ಬೇಗನೆ ಮನೆಯಾಗಿರೋ ಸಾಮಾನು, ಮನೆಗೆ ಅವೈಲೇಬಲ್ ಇರೋ ಇದರಿಂದ ಈಸಿಯಾಗಿ ಮಾಡ್ಕೋಬೋದು ರೀ ಈ ಥರದ್ದು. ಮಕ್ಳಿಗೂ ಡೈಲಿ ಚಪಾತಿ ಚಪಾತಿ ಅಂದ್ರೆ ಅವ್ರಿಗೂ ತಿನ್ನೋಕೆ ಬೋರ್ ಅನ್ಸುತ್ತೆ ರೀ, ಹುಡುಗರು ತಿನ್ನಲ್ಲ. ಅದಕ್ಕೆ ನನ್ನ ಮಗಳು ಏನಾರು ಡಿಫ್ರೆಂಟ್ ಮಾಡು ಮಮ್ಮಿ, ಏನಾರು ಬೇರೆ ಮಾಡು, ಚಪಾತಿ ಬೇಡ ಅಂತಂದೇಳ್ರಿ. ಅದಕ್ಕೆ ಇವತ್ತು ಅದೇ ಚಪಾತಿ ಹಿಟ್ಟಿಂದ ಈ ಥರ ಮಾಡಿ ಆಕಿನ ಟಿಫಿನ್ ಬಾಕ್ಸಿಗೆ ಅಂತೇಳಿ ಮಾಡತ್ತೀನಿ. ಅವ್ರಿಗೂ ಟೇಸ್ಟ್ ಚೇಂಜ್ ಅನ್ಸತ್ತೆ ರೀ, ಎಲ್ಲ ಟಿಫಿನ್ ಬಾಕ್ಸು ಖಾಲಿ ಮಾಡ್ಕೊಂಬರ್ತಾರೆ. ಸೊ ಈ ಥರನ ಎರಡು ಬದಿಗೂ ನೀಟಾಗಿ ಬೇಯಿಸ್ಕೊರಿ ಅವನ್ನ. ಸ್ವಲ್ಪ ಕ್ರಿಸ್ಪಿ ಕ್ರಿಸ್ಪಿ ಅನ್ನಿಸ್ಬೇಕು ರೀ ಅವು, ಅಲ್ಲಿ ತನಕ ಬೇಯಿಸ್ಕೊರಿ ಅಂದ್ರೆ ಚಲೋ ಅನಿಸ್ತೈತೆ ರೀ. ನೀವು ಜಲ್ದಿನ ಸ್ವಲ್ಪ ಸ್ವಲ್ಪ ಬೇಯಿಸಿ ತೆಗೆದ್ರಿ ಅಂದ್ರೆ ಒಳಗೆಲ್ಲ ಹಸಿ ಹಸಿ ಇರುತ್ತಲ್ಲ ಹಿಟ್ಟು, ಹಾಗಾಗಿ ತಿನ್ನೋಕೆ ಚಲೋ ಅನ್ಸಂಗಿಲ್ಲ ಅವು. ಸ್ವಲ್ಪ ಕ್ರಿಸ್ಪಿ ಆಗೋ ತನಕ ಬೇಯಿಸ್ಕೊರಿ. ಇವನ್ನ ತಿರುವಿ ಹಾಕ್ಕೊಂಡು ನಿಮಗೆ ಮತ್ತೊಂದು ಚೂರು ಆಯಿಲ್ ಹಾಕೋ ಹಾಕ್ಕೊಂಡು ಮತ್ತೊಂದು ಸ್ಪೂನ್ ಆಯಿಲ್ ಹಾಕ್ಕೊಂಡು ಮತ್ತೊಂದು ಚೂರು ನೀಟಾಗಿ ಬೇಯಿಸ್ಕೊಂಡ್ರಿ ಅಂದ್ರೆ ರೆಡಿ ಆಗಿಬಿಡ್ತಾವೆ ರೀ Button chapati. ತುಪ್ಪ ಉಪ್ಪಿನಕಾಯಿ ಬದಲಾಗಿ ನೀವು ಇಲ್ಲಿ ಪುಳಿಯೋಗರೆ ಪೌಡ್ರನ್ನೂ ಹಾಕ್ಕೋಬೋದು, ಅದನ್ನು ಚಲೋ ಇರುತ್ತೆ ರೀ. ಈ ಥರ ಸ್ವಲ್ಪ ಪ್ರೆಸ್ ಮಾಡಿ ಬೇಯಿಸೋದ್ರಿಂದ ಜಲ್ದಿನ ಅಂದ್ರೆ ಸೈಡಿಗೆಲ್ಲ ಮಿಡಲ್ ಅಷ್ಟೇ ಬೇಯ್ತಾರೆ, ಸೈಡಿಗೆಲ್ಲ ಬೇಯ್ದಿರೋದಿಲ್ಲ. ಸ್ವಲ್ಪ ಪ್ರೆಸ್ ಮಾಡಿದ್ರಿ ಅಂದ್ರೆ ಸೈಡಿಗೂ ಪೂರ್ತಿ ನೀಟಾಗಿ ಬೇಯ್ದುಬಿಡ್ತಾವೆ, ಸುಡ್ತಾವೆ. ಅದ್ರ ಸಲುವಾಗಿ ನಾನು ಒಂಚೂರು ಸ್ಪೂನಿಂದ ಲೈಟಾಗಿ ಪ್ರೆಸ್ ಮಾಡತ್ತೀನಿ. ಈ ರೆಡಿ ಅದ ನೋಡಿರಿ.
ಒಂದು ಸತಿ ಮಾಡಿರಿ, ಟೇಸ್ಟ್ ಮಾಡಿರಿ, ಹೆಂಗೆ ಅದಾವ ಅಂಥೇಳಿ ನನಗೆ ಕಮೆಂಟ್ ಬಾಕ್ಸ್ನಾಗ ಹೇಳ್ರಿ, ಕಮೆಂಟ್ ಮಾಡಿ. ನನಗೂ ನೀವು ಹೆಂಗದವ ಅಂಥೇಳಿ ಟೇಸ್ಟ್ ಮಾಡಿ ಮಾಡಿ ಟೇಸ್ಟ್ ಮಾಡಿ ಹೇಳಿದ್ರಿ ಅಂದ್ರೆ ನೆಕ್ಸ್ಟ್ ವಿಡಿಯೋ ಮಾಡುವಾಗ ಸ್ವಲ್ಪ ನನಗೂ ಇದು ಅನ್ಸುತ್ತೆ ರೀ, ಮಾಡಬೇಕಪ್ಪ ಅಂಥೇಳಿ ಕ್ಯೂರಿಯಾಸಿಟಿ ಬರುತ್ತಾ. ಓಕೆ, ಇವನ್ನ ಈಗ ಬೇಯಿಸ್ಕೊಂಡು ತಕೊಂಬಿಡೋಣ್ರಿ. ಈಗ ಸಣ್ಣ ಉರಿ ಒಳಗೆ ಬೇಯಿಸ್ಕೊಳ್ಳೋದ್ರಿಂದ.